ಪಾಸಿಟಿವ್ ಪೇರೆಂಟಿಂಗ್ ತುಂಬ ಜನ ಸರ್ಚ್ ಮಾಡಿರ್ತೀರ, ತುಂಬ ಜನ ಪೇರೆಂಟಿಂಗ್ ಅಂದರೆ ಏನು ಅಂಥೇಳಿ ಕ್ವಶನ್ ಇರ್ಬೋದು ನಿಮ್ಮ ಪ್ರಶ್ನೆ. ಪಾಸಿಟಿವ್ ಪೇರೆಂಟಿಂಗ್ ಅಂದರೆ ಸಕಾರಾತ್ಮಕ ಪೋಷಣೆ ಅಂತಲೇ ನಾವು ಹೇಳ್ಬೋದು, ಹೌದಾ? ಇಲ್ಲಿ ಒಂದಷ್ಟು ಜನ ಹೇಗೆ ಯೋಚನೆ ಮಾಡ್ತಾರೆ ಅಂತಂದರೆ, ನನಗೆ ಆದ ರೀತಿಲಿ ನಾನು ಪೇರೆಂಟಿಂಗ್ ಮಾಡಬಾರ್ದು, ಪೇರೆಂಟ್ಸ್ ಅಂದರೆ ನನ್ನ ಮಕ್ಕಳ ಜೊತೆ ನಾವು ಫ್ರೆಂಡಾಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾದರೆ ಪೇರೆಂಟಿಂಗ್ ಅಂದರೆ ಆರ್ಟಾ, ಅಥವಾ ಪೇರೆಂಟಿಂಗ್ ಅನ್ನೋದು ಸ್ಕಿಲ್ ಸೆಟ್ಟಾ, ಅಥವಾ ಪೇರೆಂಟಿಂಗ್ ಅನ್ನೋದು ಟ್ಯಾಲೆಂಟಾ? ಪೇರೆಂಟಿಂಗ್ ಅಂದರೆ ಏನು? ಹಾಗಾದರೆ ಭಾಳಷ್ಟು ಜನ ಬಹಳಷ್ಟು ಬಗ್ಗೆ ಹೇಳ್ತಾರೆ, ಇದು ಒಂದು ಸ್ಕಿಲ್ ಸೆಟ್ಟು, ಇದಕ್ಕೆ ಪೇರೆಂಟಿಂಗ್ ಅನ್ನೋದಕ್ಕೆ ನಾವು ಇದನ್ನು ಹೀಗೆ ಮಾಡಬೇಕು, ಹಾಗೆ ಫಾಲೋ ಮಾಡಬೇಕು, ಎಲ್ಲದು ಹೌದು. ಆದರೆ ಪೇರೆಂಟಿಂಗ್ ಅನ್ನೋದು ಒಂದು ಪ್ರಾಸೆಸ್, ಅಂದರೆ ಒಂದು ಪ್ರಕ್ರಿಯೆ. ಇದು ಜನ್ರೇಷನಿಂದ ಜನ್ರೇಷನ್ಗೆ ಆ ಅಟ್ಮಾಸ್ಫಿಯರ್ ತಕ್ಕ ಹಾಗೆ, ಆ ಚೇಂಜಸ್ಸಿಗೆ ತಕ್ಕ ಹಾಗೆ ಪೇರೆಂಟಿಂಗ್ ಕೂಡ ಇವ್ಯಾಲ್ಯೂಯೇಟ್ I mean evolution ಆಗಿದೆ ಪೇರೆಂಟಿಂಗಲ್ಲಿ. ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಪೇರೆಂಟಿಂಗ್ ಎಕ್ಸ್ಪೆಕ್ಟೇಷನ್ನು ಬೇರೆ ಥರ ಇದೆ, ಪೇರೆಂಟಿಂಗ್ ಮಾಡೋ ರೀತಿನೂ ಅಥವಾ ಪೇರೆಂಟಿಂಗ್ ಆ ಪೋಷಣೆ ಹೇಗೆ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹಿಂದೆ ಪೇರೆಂಟಿಂಗ್ ಹೇಗಾಗಿತ್ತು ಅಂದರೆ, ನಾನು ನನ್ನ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ನಾನು ಅದನ್ನೇ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಆ ಜೀವನ ಶೈಲಿ ಚೇಂಜಸ್ ಆಗಿದೆ. ಮನೇಲಿದ್ದಾಗ ಅಮ್ಮ ಅಪ್ಪನ್ನ ಇಂಟ್ರಡ್ಯೂಸ್ ಮಾಡಿ ಹೇಳ್ತಾ ಇದ್ಲು. ಅಂದರೆ ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ, ಅಪ್ಪ ಇಷ್ಟೊತ್ತಿಗೆ ಬರ್ತಾರೆ, ಅಪ್ಪ ಬಂದಾಗ ಎದುರುಗಡೆ ನೀನು ನೀರು ತೊಗೊಂಡು ಹೋಗಿ ಕೊಡಬೇಕು ಅಂತ ಸಣ್ಣ ವಿಚಾರ ಇರ್ಬೋದು. ಅಂದರೆ ಸುಸ್ತಾಗಿ ಮನೆಗೆ ಬಂದಿರ್ತಾರೆ, ಸೊ ಅಪ್ಪಂಗೆ ನಾವು ಜಾಸ್ತಿ ಡಿಸ್ಟರ್ಬ್ ಮಾಡಬಾರ್ದು, ಅಪ್ಪ ರೆಸ್ಟ್ ತೊಗೋಬೇಕು, ಈ ಥರದ ವಿಚಾರಗಳನ್ನು ಅಮ್ಮ ಆದವಳು ಅಥವಾ ಮನೇಲಿದ್ದವರು ಅದನ್ನು ಹೇಳ್ತಾ ಇದ್ರು, ಮಕ್ಕಳು ಅದನ್ನು ಫಾಲೋ ಮಾಡ್ತಾಯಿದ್ರು. ಇವತ್ತು ನಾವು ಏನಾಗಿತ್ತು ಅಂದರೆ, ಹಿಂದೆ ಅಪ್ಪನ ಜೊತೆ ಆ ಥರ ಕಮ್ಯುನಿಕೇಷನ್ ಅನ್ನೋದಿರಲಿಲ್ಲ. ಸೊ ನನಗೆ ಕೆಲವು ಸಲ ಅಪ್ಪನ ಹತ್ರ ಹೋಗಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇತ್ತು ಮಕ್ಕಳಿಗೆ, ಅಥವಾ ಅಮ್ಮನ ಹತ್ರ ಓಪನ್ ಆಗಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ಈಗ ಏನು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಏನೇ ಇದ್ರೂ ನಮ್ಮ ಹತ್ರ ಬಂದು ಹೇಳ್ಕೋಬೇಕು. ಸೊ ನಮಗೆ ನಾವು ಅವರಿಗೆ ಅಡಿಷ್ನಲ್ ಕೇರ್ ಕೊಡಬೇಕು. ಇವಾಗ ಅಪ್ಪ ಅಮ್ಮ ಬ್ಯುಸಿ ಇದ್ದಾಗ ಎಲ್ಲೋ ಮೇ ಬಿ ನನಗೆ ಅಟೆನ್ಷನ್ ಕೊಡೋಕ್ಕಾಗದೇ ಇರೋದನ್ನು ಇವಾಗ ನಾನು ಅತಿಯಾದ ಕೇರ್ ಮಾಡ್ತೀನಿ ಮಕ್ಕಳ ಮೇಲೆ. ಎಷ್ಟೋ ಜನನ ನೋಡಿದ್ದೀನಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಹೊರಗಡೆ ನಿಂತು ವೆಯ್ಟ್ ಮಾಡೋರ್ನ. ಸ್ಪೋರ್ಟ್ಸ್ ಪೇರೆಂಟ್ಸ್ ಎಕ್ಸ್ಪೆಷಲಿ ಸ್ಪೋರ್ಟ್ಸಲ್ಲಿ ಪರ್ಸ್ಯೂ ಮಾಡ್ತಾ ಇರೋ ಮಕ್ಕಳು ಹೇಗಿರ್ತಾರೆ ಪೇರೆಂಟ್ಸು ಅಂದರೆ, ಮಕ್ಕಳು ಆಟ ಆಡೋಕ್ಕೆ ಇದ್ದರೆ, ಲೆಟಸ್ಸೇ ಇವಾಗ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಆ ಕೋರ್ಟ್ ಕಾರ್ನರಲ್ಲಿ ಚೇರ್ ಹಾಕೊಂಡು ಕೂತಿರ್ತಾರೆ.
ಅಂದರೆ ನಾನು ಆ ಕೇರಿಂಗ್ ತಪ್ಪಂತ ಹೇಳ್ತಾ ಇಲ್ಲ, ಒಂದಷ್ಟು ಲಿಮಿಟೇಷನ್ಸ್ ಬೇಕು. ಅಂದರೆ ಇವಾಗ ನಾನು ಒಂದು ಹಕ್ಕಿನ ಗೂಡಲ್ಲಿ ಅದಕ್ಕೆಲ್ಲ ಕೊಟ್ಟು ಒಳಗಡೆ ಟೈಟಾಗಿ ಇಟ್ಟರೆ ಏನಾಗುತ್ತೆ, ಅದಕ್ಕೆ ಹಾರದೆ ಮರ್ತೋಗುತ್ತೆ. ಪೇರೆಂಟಿಂಗ್ ಹೇಗಿರಬೇಕು ಅಂದರೆ ಮಕ್ಕಳು ಇಂಡಿಪೆಂಡೆಂಟ್ ಆಗಿ, ಅಂದರೆ ಹೊರಗಿನ ಪ್ರಪಂಚಕ್ಕೆ ನಾವು ಅವರನ್ನು ಅದನ್ನು ಹೊರಗಿನ ಪ್ರಪಂಚನ ಫೇಸ್ ಮಾಡೋ ಹಾಗೆ ನಮ್ಮ ಪೇರೆಂಟಿಂಗ್ ಇರಬೇಕಾಗತ್ತೆ. ಪೇರೆಂಟಿಂಗಲ್ಲಿ ಬಹಳ ವಿಧ ಇದೆ, ಅದನ್ನು ನಾನು ಮೇ ಬಿ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಮಾತಾಡ್ತೀನಿ. ಏನೋ ಡಿಫ್ರೆಂಟ್ ಪೇರೆಂಟಿಂಗ್ಸ್ ಇದೆ, ಪೇರೆಂಟಿಂಗ್ ಸ್ಟೈಲ್ಸ್ ಇದೆ. ಹಾಗೆ ಈ ಜನ್ರೇಷನ್ ಪೇರೆಂಟ್ಸಿಗೆ ಹೆಲ್ಪ್ ಆಗಲಿ ಅಂಥೇಳಿ ನಾವೊಂದು ಐಕನೆಟ್ ಅಂಥೇಳಿ ಪೇರೆಂಟಿಂಗ್ ಬುಕ್, ಪಾಸಿಟಿವ್ ಪೇರೆಂಟಿಂಗ್ ಬುಕ್ಕನ್ನು ಕೂಡ ಬರೆದಿದ್ದೀವಿ. ಇದು ಒಂದು ನಲವತ್ತು ಪೇಜ್ ಬುಕ್. ಇವತ್ತು ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಓದೋದು ಕಮ್ಮಿ ಆಗಿದೆ. ಅಂದರೆ ನಾವು ಡಿಜಿಟಲಿ ವಾಟ್ಸ್ಯಾಪ್ ಇರ್ಬೋದು ಅಥವಾ ಎನಿ ಸೋಷಿಯಲ್ ಮೀಡಿಯಾ ಇರ್ಬೋದು, ಅಥವಾ ನಾವು ಆ ಮೆಸೇಜಸ್ಸು ಆ ಥರದ್ದು ಓದ್ತೀವಿ ಬಿಟ್ಟರೆ ಇಲ್ಲ ನಮ್ಮದು ರೀಡಿಂಗ್ ಹ್ಯಾಬಿಟ್ಸ್ ಇರಲಿ ಅಥವಾ ವೀಡಿಯೋಸ್ ನೋಡೋದಿರಲಿ ಥರ್ಟಿ ಸೆಕೆಂಡ್ಸ್ ಆಗಿದೆ. ಹಾಗಾಗಿ ಈ ಬುಕ್ಕನ್ನು ಒಂದು ನಲವತ್ತು ಪೇಜಲ್ಲಿ ಬರೆದಿದ್ದೀವಿ. ಇದರಲ್ಲಿ ಎರಡು ಥರ ಗೊತ್ತಾಗುತ್ತೆ. ಒಂದು, ನಮಗೆ ಯಾವ ಥರ ಪೇರೆಂಟಿಂಗ್ ಸಿಕ್ಕಿತ್ತು, ಇನ್ನೊಂದು ಪೇರೆಂಟಿಂಗಲ್ಲಿ ನಾವು ಯಾವ ಯಾವ ಮಿಸ್ಟೇಕ್ಗಳನ್ನು ಮಾಡಬಾರ್ದು ಅನ್ನೋದನ್ನು. ಬಹಳ ಸರಳವಾಗಿದೆ. ನೀವು ಈ ಬುಕ್ಕಿಗೆ ಮೇ ಬಿ ಕೆಳಗಡೆ ಬರೋಂಥ ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನೀವು ಬುಕ್ಕನ್ನು ತಗೋಬೋದು. ಇದು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಕೂಡ ಅವೈಲೇಬಲ್ ಇದೆ. ಎಕ್ಸ್ಪೆಷಲಿ ಕನ್ನಡದಲ್ಲಿ ನನಗೆ ಓದಿದಾಗ ಆ ಮಾತೃಭಾಷೆ ಏನೋ ಆ ಫೀಲಿಂಗು ಬೇರೆ ಇರುತ್ತೆ. ಹಾಗಾದರೆ ಇವತ್ತು ದೈನಂದಿನದಲ್ಲಿ ಪೇರೆಂಟ್ಸಿಗೆ ಆಗೋ ಚಾಲೆಂಜಸ್ಸು ಬಂದು ನೋಡೋಣ. ಈಗ ಈ ಎಕ್ಸಾಂಪಲ್ ಏನಾಗುತ್ತೆ ಅಂದರೆ, ಈಗ ಅಪ್ಪ ಅಂತ ಅಥವಾ ಅಪ್ಪ ಅಮ್ಮ ಇಬ್ಬರು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಾಗ ಮಕ್ಕಳಿಗೆ ಅಪ್ಪ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇರುತ್ತೆ. ಬಟ್ ಅಪ್ಪಂಗೆ ಹೊರಗಡೆ ಎಲ್ಲ ಸುತ್ತಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅಥವಾ ಆ ಸ್ಟ್ರೆಸ್ಡ್ ಜೀವನವನ್ನು ಬೆಳಗ್ಗಿಂದ ಸಾಯಂಕಾಲ ತನಕ ಕಳೆದುಕೊಂಡು ಮನೆಗೆ ಬಂದು ಹತ್ತು ನಿಮಿಷ ಹದಿನೈದು ನಿಮಿಷ ರಿಲ್ಯಾಕ್ಸ್ ಆಗಬೇಕು ಅಥವಾ ಇಪ್ಪತ್ತು ನಿಮಿಷ ರಿಲ್ಯಾಕ್ಸ್ ಆಗಬೇಕು ಅಂತಿರ್ಬೋದು. ಇವತ್ತು ಕೋವಿಡ್ ಆದಮೇಲೆ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ. ಎಲ್ಲರಿಗೂ ಆ ರಿಲ್ಯಾಕ್ಸೇಷನ್ ಅನ್ನೋದು ಮೇ ಬಿ ಹತ್ತು ನಿಮಿಷ ನಾನು ಫೋನ್ ನೋಡೋದ್ರಿಂದ ನನಗೆ ಸಿಗ್ಬೋದು ಅಂತ ಅನ್ಸ್ಬೋದು. ಹಾಗೆ ಅಮ್ಮ ಅದೊಳಗೆ ಒಳಗಡೆ ಮನೆ ಒಳಗಡೆ ಬರ್ತಾನೆ ಬಹಳಷ್ಟು ಕೆಲಸಗಳು ಇರುತ್ತೆ, ಅಡುಗೆ ಮಾಡೋದಾಗಲಿ ಅಥವಾ ಇನ್ನೊಂದಾಗಲಿ ಈ ಥರದ್ದು ಕೆಲಸಗಳು ಇರುತ್ತೆ. ಅವರು ಅವರವ್ರದ್ದು ಕೆಲಸದಲ್ಲಿ ಬ್ಯುಸಿ ಆದಾಗ ಮಕ್ಕಳಿಗೆ ಲೋನ್ಲಿ ಅನ್ಸೋದು ಸಹಜ. ಇಲ್ಲೇನಾಗುತ್ತೆ ಅಂದರೆ, ನಾವು ಮನೆಗೆ ಬಂದಾಗ ಹೋಮ್ವರ್ಕ್ ಮಾಡಬೇಕು, ಹೋಗಿ ಹೋಮ್ವರ್ಕ್ ಮಾಡ್ಕೊ ನೀನು, ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಮಾತಾಡ್ತೀವಿ. ಆ ಟೈಮಲ್ಲಿ ಮಗು ಏನೋ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬಂದಿರುತ್ತೆ, ಏನು ಗೊತ್ತಾ ಇವತ್ತು ಸ್ಕೂಲಲ್ಲಿ ಏನಾಯಿತು ಗೊತ್ತಾ ಅಂತ. ಆ ಟೈಮಲ್ಲಿ ಫೋನ್ ರಿಂಗ್ ಆಯಿತು. ಫೋನ್ ರಿಂಗ್ ಆದಾಗ ಏನು ಮಾಡ್ತಾರೆ, ಓಕೆ ಒಂದು ನಿಮಿಷ ನಾನು ಇದೊಂದು ಇಂಪಾರ್ಟೆಂಟ್ ಕಾಲ್ ಇದೆ, ನಾನು ತಗೋತೀನಿ. ಆ ಕಾಲ್ ತಗೊಂಡಾಯ್ತು. ಕಾಲ್ ತಗೊಂಡ್ಮೇಲೆ ಮೇ ಬಿ ಒಂದು ಇಪ್ಪತ್ತು ನಿಮಿಷ ಮಾತಾಡಿದ್ದು, ಆಫೀಸ್ ಕಾಲ್ ಇರ್ಬೋದು, ರಿಲೇಟಿವ್ಸ್ ಕಾಲ್ ಇರ್ಬೋದು, ಅಥವಾ ವೆರಿ ಇಂಪಾರ್ಟೆಂಟ್ ಕಾಲ್ ಇರ್ಬೋದು. ಆ ಮಗು ವೇಟ್ ಮಾಡ್ತಾನೇ ಇದೆ. ಏನಾಗುತ್ತೆ, ವಾಪಸ್ಸು ತಿರ್ಗಾ ಕಾಲ್ ಇಟ್ಟ ಮೇಲೆ ಅಮ್ಮ ಅಲ್ಲ ಅಪ್ಪನ ಹತ್ರ ಏನು ಗೊತ್ತಾ ಇವತ್ತು ಏನಾಯ್ತು ಗೊತ್ತಾ, ಇವತ್ತು ಏನಾಯ್ತು ಗೊತ್ತಾ ಅಂತ ಹೇಳಿದಾಗ, ಇಲ್ಲ ನೀನು ಹೋಮ್ವರ್ಕ್ ಮಾಡಬೇಕು, ಈಗ ಆಲ್ರೆಡಿ ಏಯ್ಟ್ ಥರ್ಟಿ ಆಗಿದೆ, ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ಹೋಗಿ ಹೋಮ್ವರ್ಕ್ ಮಾಡು, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ನಿನ್ನ ಟೀಚರಿಗೆ ಹೇಳ್ತೀನಿ ನಾನು. ಮಗುಗೆ ಅಷ್ಟೆಲ್ಲ ಫೀಲಿಂಗ್ಸ್ ಇರುತ್ತೆ, ಅದನ್ನ ಏನೋ ಒಂದು ಎಕ್ಸ್ಪ್ರೆಸ್ ಮಾಡಿರುತ್ತೆ, ಯಾವುದೋ ಒಂದು ಹೊಸ ವಿಚಾರನ ಕಲ್ತ್ಕೊಂಬಂದಿರುತ್ತೆ, ಅದನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಪ್ಪನ ಹತ್ರನೋ ಅಮ್ಮನ ಹತ್ರನೋ ಅಂತ ಬಂದಾಗ ಆ ಡಿಸಪಾಯಿಂಟ್ಮೆಂಟ್ ಆದಾಗ ಏನಾಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳದೆ ನಾವು ಅವರನ್ನ ಓದಕ್ಕೆ ಕಳಿಸ್ತೀವಿ ಅಥವಾ ಹೋಗಿ ಓದು ಬರೀತಾರೆ, ಆದರೆ ಆ ಫೀಲಿಂಗ್ಸ್ ಎಲ್ಲ ಅಲ್ಲೇ ಸಪ್ರೆಸ್ ಆಗಿರುತ್ತೆ. ಇಲ್ಲಿ ಕಾನ್ಷಿಯಸ್ ಪೇರೆಂಟಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಏನು ಮಾತಾಡ್ತೀವಿ ಇವತ್ತು, ಹಿಂದಿನಲ್ಲಿ ಹಿಂದಿನ ದಿನದಲ್ಲಿ ಒಂದು ಗಾದೆ ಕೇಳಿದ್ವಿ, ನೂಲಿನಂತೆ ಸೀರೆ, ಹೌದಾ? ಹಾಗೆ ಇವತ್ತು ನಮ್ಮ ಮಕ್ಕಳು ಹೇಗೆ ಬಿಹೇವ್ ಮಾಡ್ತಾರೆ, ನಾವು ನಮ್ಮ ಮಕ್ಕಳು ಬಿಹೇವಿಯರ್ ಇರ್ಬೋದು, ಆಟಿಟ್ಯೂಡ್ ಇರ್ಬೋದು, ಇದು ಎಲ್ಲದೂ ಪೇರೆಂಟಿಂಗಿಂದನೇ ಬಂದಿರುತ್ತೆ. ನಾವು ಮನೇಲಿ ಜಗಳ ಮಾಡೋದ್ರಿಂದ, ನಾವು ಹೇಗೆ, ನಾನೀಗ ಗಂಡ ಹೆಂಡತಿಗೆ ಹೇಗೆ ರೆಸ್ಪೆಕ್ಟ್ ಕೊಡೋದಾಗ್ಲಿ, ಹೆಂಡತಿ ಗಂಡಂಗೆ ಹೇಗೆ ರೆಸ್ಪೆಕ್ಟ್ ಕೊಡೋದಾಗ್ಲಿ, ಅಥವಾ ಬೇರೆಯವ್ರ ಜೊತೆ ಹೇಗೆ ಮಾತಾಡೋದಾಗ್ಲಿ, ಇದನ್ನೆಲ್ಲ ಮಕ್ಕಳು ನೋಡಿ ಕಲಿತಾರೆ. ಹಾಗಾಗಿ ಪೇರೆಂಟಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟು. ಈ ಬುಕ್ಕನ್ನ ನೀವು ತಗೊಂಡು ಓದಿ, ಡೆಫಿನೆಟ್ಲಿ ನೀವೇನಾದರೂ ಮಾಡ್ತಾ ಇರೋ ಮಿಸ್ಟೇಕ್ಗಳನ್ನು ನೀವು ಸರಿ ಮಾಡ್ಕೋಬೋದು. ಹಾಗೆ ನಿಮಗೆ ಯಾವ ಥರ ಪೇರೆಂಟಿಂಗ್ ಸಿಕ್ಕಿದೆ ಅನ್ನೋದನ್ನು ಗೊತ್ತಾಗುತ್ತೆ.